Ayodhya ಕಾಂಡದ 36ನೇ ಸ್ವರ್ಗ. ದಶರಥ ರಾಜನು ಶ್ರೀರಾಮನೊಡನೆ ಸೈನ್ಯವನ್ನು ಭಂಡಾರವನ್ನು ಕಳುಹಿಸಲು ಸುಮಂತ್ರನಿಗೆ ಆದೇಶವಿತ್ತುದು. ಕೈಕೇಯಿಯ ವಿರೋಧ. ಸಿದ್ಧಾರ್ಥನು ಕೈಕೇಯಿಯನ್ನು ಸಮಾಧಾನಗೊಳಿಸಿದುದು. ದಶರಥನು ಶ್ರೀರಾಮನೊಡನೆ ತಾನು ಹೋಗುವ ಇಚ್ಛೆಯನ್ನು ವ್ಯಕ್ತಪಡಿಸಿದುದು. ವರದಾನ ಪ್ರತಿಜ್ಞೆಯಿಂದ ಪೀಡಿತನಾದ ಇಕ್ಷ್ವಾಕುವಂಶ ಸಂಭೂತನಾದ ದಶರಥ ರಾಜನು ಕಂಬನಿಗರೆಯುತ್ತಾ ಕ್ಷಣಕ್ಷಣಕ್ಕೂ ನಿಟ್ಟುಸಿರು ಬಿಡುತ್ತಾ ಸುಮಂತ್ರನೊಡನೆ ಹೇಳಿದನು. ಸೂತ, ನವರತ್ನಗಳಿಂದ ಪರಿಪೂರ್ಣವಾದ ರಥ, ಆನೆ, ಕುದುರೆ, ಪದಾತಿಗಳೆಂಬ ನಾಲ್ಕು ಬಗೆಯ ಬಲದಿಂದ ಕೂಡಿರುವ ಸೈನ್ಯವು ಶ್ರೀರಾಮನನ್ನನುಸರಿಸಿ ಪ್ರಯಾಣ ಮಾಡಲು ಸನ್ನದ್ಧವಾಗುವಂತೆ ಈ ಕೂಡಲೇ ಆಜ್ಞೆಯನ್ನು ಹೊರಡಿಸು. ಚಿತ್ತಾಕರ್ಷಕವಾದ ರೂಪಿನಿಂದಲೇ ಜೀವಿಸುವ ಮಧುರ ಭಾಷಿಣಿಯರಾದ ವೇಶ್ಯೆಯರು, ಐಶ್ವರ್ಯವಂತರು, ವರ್ತಕರು ಸರ್ವತ್ರ ವ್ಯಾಪ್ತರಾಗಿ ಕುಮಾರನಾದ ಶ್ರೀರಾಮನ ಹಿಂದೆ ಹೋಗುವ ಸೈನ್ಯವನ್ನು ಶೋಭಾಯಮಾನಗೊಳಿಸಲಿ. ಯಾರು ಶ್ರೀರಾಮನನ್ನು ಆಶ್ರಯಿಸಿಕೊಂಡು ಜೀವಿಸುತ್ತಿರುವರೋ ಮತ್ತು ಯಾರೊಡನೆ ಶ್ರೀರಾಮನು ವೀರ್ಯ ಪ್ರದರ್ಶನ ಮಾಡಿಸುತ್ತಾ ಕ್ರೀಡಿಸುವನೋ ಅವರೆಲ್ಲರಿಗೂ ಬಹು ವಿಧವಾದ ಸುವರ್ಣ, ರತ್ನ, ವಸ್ತ್ರಾದಿಗಳನ್ನಿತ್ತು ಎಲ್ಲರನ್ನೂ ಸೈನ್ಯದ ಜೊತೆಯಲ್ಲಿಯೇ ಪ್ರಯಾಣ ಮಾಡುವಂತೆ ನಿಯೋಜಿಸು. ಮುಖ್ಯ ಮುಖ್ಯವಾದ ಆಯುಧಗಳನ್ನು ಕಳುಹಿಸು. ನಗರ ಪ್ರಮುಖರು ರಾಮನೊಡನೆ ಪ್ರಯಾಣ ಮಾಡಲಿ. ಸಾಮಗ್ರಿಗಳನ್ನೊಳಗೊಂಡ ಬಂಡಿಗಳು ರಾಮನನ್ನು ಹಿಂಬಾಲಿಸಲಿ. ಅರಣ್ಯ ಮಾರ್ಗವನ್ನು ತೋರಿಸುವ ಮತ್ತು ಅರಣ್ಯದ ಅನುಭವವಿರುವ ವ್ಯಾಧರು ಕಾಕುತ್ಸನನ್ನು ಅನುಸರಿಸಿ ಪ್ರಯಾಣ ಮಾಡಲಿ. ಶ್ರೀರಾಮನು ಸೈನ್ಯ ಸಮೇತನಾಗಿಯೂ ಪರಿವಾರ ಸಮೇತನಾಗಿಯೂ ಅರಣ್ಯಕ್ಕೆ ಹೋಗಿ ಅಲ್ಲಿ ಜಿಂಕೆಯೇ ಮುಂತಾದ ಸಾಧು ಪ್ರಾಣಿಗಳನ್ನು, ಆನೆ, ಸಿಂಹ, ಹುಲಿ ಇವೇ ಮೊದಲಾದ ದುಷ್ಟ ಪ್ರಾಣಿಗಳನ್ನು ಬೇಟೆಯಾಡುತ್ತಾ, ವ್ಯಾಧರು ತಂದುಕೊಡುವ ಕಾಡುಜೇನಿನ ರುಚಿಯನ್ನು ಸವಿಯುತ್ತಾ, ವಿಧ ವಿಧವಾದ ನದಿ ನದ ಸರೋವರಗಳ ಸೊಬಗನ್ನು ವೀಕ್ಷಿಸುತ್ತಾ ಈ ರಾಜ್ಯದ ಸುಖವನ್ನು ಸ್ಮರಿಸದಂತಾಗಲಿ. ನನ್ನದೇ ಆಗಿರುವ ಧಾನ್ಯದ ಉಗ್ರಾಣವು ಖಜಾನೆಯು ಬಂಡಿಗಳ ಮೂಲಕವಾಗಿ ನಿರ್ಜನವಾದ ಅರಣ್ಯದಲ್ಲಿ ವಾಸ ಮಾಡಲಿರುವ ಶ್ರೀರಾಮನನ್ನು ಅನುಸರಿಸಿ ಹೋಗಲಿ. ಪುಣ್ಯಕ್ಷೇತ್ರಗಳಲ್ಲಿ ಯಜ್ಞ ಮಾಡುತ್ತಲೂ ಯಥೋಕ್ತವಾದ ದಕ್ಷಿಣೆಗಳನ್ನು ಋತ್ವಿಜರಿಗೆ ಕೊಡುತ್ತಲೂ ಮಹರ್ಷಿಗಳೊಡನೆ ವಿಚಾರ ವಿನಿಮಯ ಮಾಡುತ್ತಲೂ ಶ್ರೀರಾಮನು ಅರಣ್ಯದಲ್ಲಿ ಸುಖವಾಗಿರುವನು. ಮಹಾಬಾಹುವಾದ ಭರತನಾದರೋ ಜನರಿಂದಲೂ ಐಶ್ವರ್ಯದಿಂದಲೂ ರಹಿತವಾದ ಈ Ayodhya ಯನ್ನು ಆಳುವನು. ಶ್ರೀಮಂತನಾದ ರಾಮನು ಸಕಲ ಭೋಗ್ಯ ವಸ್ತುಗಳೊಡನೆ ಅರಣ್ಯಕ್ಕೆ ಹೋಗಲಿ. ದಶರಥನು ಹೀಗೆ ಆಜ್ಞೆ ಮಾಡುತ್ತಿರಲು ಕೈಕೇಯಿಗೆ ಭಯ ಉಂಟಾಯಿತು. ಮುಖವು ಬಾಡಿ ಹೋಯಿತು. ಬಾಯಿಂದ ಮಾತೆ ಹೊರಡದಾಯಿತು. ಖಿನ್ನಳಾದ, ಭಯಗ್ರಸ್ತಳಾದ, ಬಾಡಿಹೋದ ಮುಖವುಳ್ಳವಳಾಗಿದ್ದ ಆಕೆಯು ರಾಜನಿಗೆ ಎದುರಾಗಿ ನಿಂತು ಈ ಮಾತನ್ನು ಹೇಳಿದಳು. ಸಾರವನ್ನು ಹೀರಿದ ನಂತರ ಉಳಿಯುವ ಆಸ್ವಾದಿಸಲು ಯೋಗ್ಯವಲ್ಲದ ನೀರಸವಾದ ಸುರೆಯಂತೆ ಜನರೆಲ್ಲರೂ ಹೊರಟು ಹೋದ ಬಳಿಕ ಭೋಗ್ಯ ವಸ್ತುಗಳಿಲ್ಲದ ಶೂನ್ಯವಾದ Ayodhya ಪಟ್ಟಣವು ಭರತನಿಗೆ ಬೇಡ.
ಕೈಕೇಯಿಯು ನಾಚಿಕೆಯಿಲ್ಲದ ಇಂತಹ ಅತಿ ದಾರುಣವಾದ ಮಾತನ್ನು ಆಡುತ್ತಿರಲಾಗಿ ಆ ವಿಶಾಲ ನೇತ್ರೆಯನ್ನು ಕುರಿತು ದಶರಥ ರಾಜನು ಹೇಳಿದನು. ಶ್ರೀರಾಮನಿಗೆ ವನವಾಸ, ಭರತನಿಗೆ ಪಟ್ಟಾಭಿಷೇಕಗಳೆಂಬ ದುಸ್ಸಹವಾದ ಭಾರವನ್ನು ಹೊರಿಸಿ ಆ ಭಾರವನ್ನು ನಾನು ಬಹಳ ಕಷ್ಟದಿಂದ ಹೊತ್ತು ಮುಂದುವರೆಯುತ್ತಿರುವ ಈ ಸಮಯದಲ್ಲಿಯೂ ನೀನು ನನ್ನನ್ನು ವಾಗ್ಬಾಣಗಳಿಂದ ಏಕೆ ಹಿಂಸಿಸುತ್ತಿರುವೆ? ಅನಾರ್ಯಳೇ, ನಿನಗಿತ್ತ ವರದಂತೆ ಶ್ರೀರಾಮನನ್ನು ಅರಣ್ಯಕ್ಕೆ ಕಳುಹಿಸುವ ಕಾರ್ಯವು ಆರಂಭವಾಗಿದೆ. ಆದರೆ ವರವನ್ನು ಕೇಳಿದ ಸಮಯದಲ್ಲಿ ರಾಮನೊಡನೆ ಯಾರೂ ಹೋಗಕೂಡದೆಂದು ನೀನೇಕೆ ಆಗಲೇ ಪ್ರತಿರೋಧಿಸಲಿಲ್ಲ? ದಶರಥನು ಕ್ರುದ್ಧನಾಗಿ ಹೇಳಿದ ಮಾತನ್ನು ಕೇಳಿ ಕೈಕೇಯಿಯು ಇಮ್ಮುಡಿಯಾಗಿ ಕೋಪಗೊಂಡು ರಾಜನಿಗೆ ಹೇಳಿದಳು. ನಿನ್ನ ವಂಶದಲ್ಲಿಯೇ ಸಗರ ಚಕ್ರವರ್ತಿಯು ಅಸಮಂಜನೆಂಬ ಹೆಸರಿನಿಂದ ಖ್ಯಾತನಾಗಿದ್ದ ತನ್ನ ಹಿರಿಯ ಮಗನೊಬ್ಬನನ್ನೇ ಅರಣ್ಯಕ್ಕೆ ಕಳುಹಿಸಿದನು. ಹಾಗೆಯೇ ರಾಮನು ಏಕಾಕಿಯಾಗಿ ಅರಣ್ಯಕ್ಕೆ ಹೋಗುವುದು ಯೋಗ್ಯವಾಗಿದೆ. ಅಸಂಗತವಾದ ಮತ್ತು ಅಪ್ರಾಸಂಗಿಕವಾದ ಆ ಮಾತನ್ನು ಹೇಳಿದೊಡನೆಯೇ ರಾಜನು ಕೈಕೇಯಿಯ ಮಾತನ್ನು ಧಿಕ್ಕರಿಸಿದನು. ಎಲ್ಲ ಜನರು ಅವಳ ಮಾತನ್ನು ಕೇಳಿ ನಾಚಿಕೆಗೊಂಡರು. ಆದರೆ ಕೈಕೇಯಿಯು ರಾಜನು ಧಿಕ್ಕರಿಸಿದುದನ್ನಾಗಲಿ ಜನರು ತನ್ನ ಮಾತನ್ನು ಕೇಳಿ ನಾಚಿಕೆ ಪಟ್ಟುದನ್ನಾಗಲಿ ಪರಿಗಣಿಸಲಿಲ್ಲ. ಆಗ ಅಲ್ಲಿಯೇ ಕುಳಿತಿದ್ದ ವೃದ್ಧನಾದ ಅಕುಟಿಲನಾದ ರಾಜನಿಗೆ ಬಹಳ ಪ್ರಿಯನಾದ ಸಿದ್ಧಾರ್ಥನೆಂಬ ಹೆಸರಿನ ಮಹಾಮಂತ್ರಿಯು ಕೈಕೇಯಿಗೆ ಹೇಳಿದನು. ಕೈಕೇಯಿ, ಅಸಮಂಜನಿಗೂ ಶ್ರೀರಾಮನಿಗೂ ಯಾವ ಹೋಲಿಕೆ ಇದೆ? ದುರ್ಮತಿಯಾದ ಅಸಮಂಜನು ಬೀದಿಯಲ್ಲಾಡುತ್ತಿದ್ದ ಮಕ್ಕಳನ್ನೆತ್ತಿಕೊಂಡು ಹೋಗಿ ಸರಯೂ ನದಿಯಲ್ಲಿ ಎಸೆದು ಅದರಿಂದಲೇ ಆನಂದಿಸುತ್ತಿದ್ದನು. ರಾಜಕುಮಾರನ ಆ ಕ್ರೂರ ವರ್ತನೆಯನ್ನು ಕಂಡು ಕ್ರುದ್ಧನಾದ ನಾಗರಿಕರು, ರಾಷ್ಟ್ರವರ್ಧನನೇ, ನೀನು ನಿನ್ನ ರಾಜ್ಯದಲ್ಲಿ ಅಸಮಂಜನೊಬ್ಬನನ್ನಾದರೂ ಇಟ್ಟುಕೊಳ್ಳಬಹುದು, ನಮ್ಮನ್ನಾದರೂ ಇಟ್ಟುಕೊಳ್ಳಬಹುದು. ಪ್ರಜೆಗಳು ಮತ್ತು ಅಸಮಂಜ ಒಟ್ಟಾಗಿರಲಂತೂ ಸಾಧ್ಯವಾಗುವುದಿಲ್ಲ ಎಂದು ಹೇಳಿದರು. ಪ್ರಜೆಗಳ ಆ ಮಾತನ್ನು ಕೇಳಿ ಸಗರನು ಯಾವ ಕಾರಣದಿಂದ ನಿಮಗೆ ಈ ಭಯ ಉಂಟಾಗಿರುವುದೆಂದು ಅವರನ್ನು ಪ್ರಶ್ನಿಸಿದನು. ಪ್ರಜೆಗಳು ಅವನ ಮಾತಿಗೆ ಯಥಾವತ್ತಾಗಿ ಉತ್ತರಿಸಿದರು. ಸ್ಥಿಮಿತ ಬುದ್ಧಿಯಿಲ್ಲದ ಈ ನಿನ್ನ ಮಗನು ನಮ್ಮ ಮಕ್ಕಳು ಆಟವಾಡುತ್ತಾ ನಲಿಯುತ್ತಿರುವಾಗ ಅವರನ್ನು ಒಬ್ಬೊಬ್ಬರನ್ನಾಗಿ ಎತ್ತಿಕೊಂಡು ಮೂರ್ಖತನದಿಂದ ಸರಯೂ ನದಿಯಲ್ಲಿ ಹಾಕಿಬಿಡುತ್ತಾನೆ. ಅವರು ಮುಳುಗುವುದನ್ನು ನೋಡುತ್ತಾ ಬಹಳ ಸಂತೋಷ ಪಡುತ್ತಾನೆ. ರಾಜನು ಪ್ರಜೆಗಳ ಮಾತನ್ನು ಕೇಳಿ ಅವರೆಲ್ಲರಿಗೂ ಪ್ರಿಯವನ್ನುಂಟು ಮಾಡುವ ಇಚ್ಛೆಯಿಂದ ಪ್ರಜೆಗಳಿಗೆ ಅಹಿತನಾದ ತನ್ನ ಮಗನನ್ನು ಪರಿತ್ಯಾಗ ಮಾಡಿದನು. ಅಸಮಂಜನನ್ನು ಪತ್ನಿಯೊಡನೆ ರಥದಲ್ಲಿ ಕುಳ್ಳಿರಿಸಿ ಜೀವಿಕೆಗೆ ಬೇಕಾದ ಉಪಕರಣಗಳೊಡನೆ ಹೊರಗಟ್ಟಿರಿ, ಬದುಕಿರುವವರೆಗೂ ಅರಣ್ಯದಲ್ಲಿಯೇ ವಾಸ ಮಾಡಿಕೊಂಡಿರಲಿ ಎಂದು ಸೇವಕರಿಗೆ ಆಜ್ಞೆ ಮಾಡಿದನು. ಅಸಮಂಜನಾದರೂ ಹೀಗೆ ರಾಜ್ಯದಿಂದ ಹೊರದೂಡಲ್ಪಟ್ಟವನಾಗಿ ಗುದ್ದಲಿ ಮಂಕರಿಗಳನ್ನು ಹಿಡಿದುಕೊಂಡು ಆಹಾರಕ್ಕಾಗಿ ಗಿರಿ ದುರ್ಗಗಳಲ್ಲಿ ಅಲೆದಾಡುತ್ತಿದ್ದನು. ಪಾಪಕರ್ಮ ಮಾಡಿದವನಂತೆ ಅವನು ದಿಕ್ಕು ದಿಕ್ಕುಗಳಲ್ಲಿಯೂ ಸಂಚರಿಸುತ್ತಿದ್ದನು. ಹೀಗೆ ಅಲೆದಾಡುತ್ತಾ ತನ್ನ ಪೂರ್ಣ ಜೀವನವನ್ನು ಅವನು ಅರಣ್ಯದಲ್ಲಿಯೇ ಕಳೆದನು.
ಕೈಕೇಯಿ, ಸುಧಾರ್ಮಿಕನಾದ ಸಗರನು ಪಾಪಕಾರ್ಯ ಮಾಡಿದ ಕಾರಣದಿಂದಾಗಿ ಮಗನನ್ನು ಅರಣ್ಯಕ್ಕೆ ಕಳುಹಿಸಿದನು. ಆದರೆ ಶ್ರೀರಾಮನು ಅರಣ್ಯಕ್ಕೆ ಕಳಿಸುವಂತಹ ಯಾವ ಪಾಪಕಾರ್ಯವನ್ನು ಮಾಡಿದ್ದಾನೆ? ರಾಘವನಲ್ಲಿ ಒಂದು ದುರ್ಗುಣವನ್ನಾದರೂ ನಾವು ಕಾಣೆವು. ಶಶಾಂಕನಲ್ಲಿ ಕಲ್ಮಶವು ಹೇಗಿಲ್ಲವೋ ಹಾಗೆಯೇ ಶ್ರೀರಾಮನಲ್ಲಿ ಯಾವ ದೋಷವೂ ಇಲ್ಲ. ದೇವಿ, ಒಂದು ವೇಳೆ ಶ್ರೀರಾಮನಲ್ಲಿ ಯಾವುದಾದರೂ ದೋಷವನ್ನು ಕಂಡಿರುವೆಯಾದರೆ ಅದನ್ನಾದರೂ ಈಗಲೇ ಯಥಾವತ್ತಾಗಿ ಹೇಳು. ಹಾಗೇನಾದರೂ ದೋಷವಿರುವುದಾದಲ್ಲಿ ಶ್ರೀರಾಮನನ್ನು ಅರಣ್ಯಕ್ಕೆ ಧಾರಾಳವಾಗಿ ಕಳುಹಿಸು. ಸನ್ಮಾರ್ಗದಲ್ಲಿ ನಿರತನಾಗಿರುವ ಸತ್ಪುರುಷನ ಪರಿತ್ಯಾಗವು ಧರ್ಮಕ್ಕೆ ಪ್ರತಿಬಂಧಕವಾದ ಕಾರ್ಯವಾಗುವುದರಿಂದ ಇಂದ್ರನ ಕಾಂತಿಯನ್ನು ದಹಿಸಿಬಿಡುತ್ತದೆ. ಶ್ರೀರಾಮನ ರಾಜ್ಯಶ್ರೀಯನ್ನು ಹಾಳು ಮಾಡುವ ಪ್ರಯತ್ನವನ್ನು ಇನ್ನಾದರೂ ನಿಲ್ಲಿಸು. ಲೋಕಾಪವಾದದಿಂದಲೂ ನಿನ್ನನ್ನು ರಕ್ಷಿಸಿಕೊಳ್ಳುವ ಅಗತ್ಯವಿದೆ. ಮಹಾಮಂತ್ರಿಯಾದ ಸಿದ್ಧಾರ್ಥನ ಆ ಮಾತನ್ನು ಕೇಳಿಯೂ ಕೈಕೇಯಿಯ ಮನಸ್ಸು ಸ್ವಲ್ಪವಾದರೂ ಬದಲಾಯಿಸದೆ ಇರುವುದನ್ನು ಗಮನಿಸಿ ಬಹಳ ಬಳಲಿದ ಧ್ವನಿಯಿಂದ ಕೂಡಿದ್ದ ರಾಜನು ಶೋಕದಿಂದ ಗದ್ಗದಿತವಾದ ಮಾತಿನಿಂದ ಕೈಕೇಯಿಗೆ ಹೇಳಿದನು. ಪಾಪಾಚಾರಳೆ, ಈ ಮಹಾಮಂತ್ರಿಯ ಮಾತನ್ನೂ ನೀನು ಕೇಳುವ ಇಚ್ಛೆಯುಳ್ಳವಳಾಗಿಲ್ಲ. ನನಗೆ ಹಿತಕರವಾದುದು ಯಾವುದೆಂಬುದನ್ನಾಗಲಿ ನಿನಗೆ ಹಿತಕರವಾದುದು ಯಾವುದೆಂಬುದನ್ನಾಗಲಿ ನೀನು ತಿಳಿದಿಲ್ಲ. ಕುತ್ಸಿತವಾದ ಕಾರ್ಯವನ್ನು ಮಾಡುತ್ತಿರುವ ನೀನು ಕ್ಷುದ್ರವಾದ ಮಾರ್ಗವನ್ನು ಅವಲಂಬಿಸಿರುವೆ. ನಿನ್ನ ಈ ಕಾರ್ಯವು ಸತ್ಪುರುಷರ ಮಾರ್ಗದಿಂದ ಅತಿ ದೂರವಾಗಿದೆ. ರಾಜ್ಯವನ್ನು, ಸುಖವನ್ನು, ಧನವನ್ನು ಪರಿತ್ಯಜಿಸಿ ನಾನೀಗಲೇ ರಾಮನ ಹಿಂದೆಯೇ ಕಾಡಿಗೆ ಹೋಗುತ್ತೇನೆ. ರಾಜನಾದ ಭರತನೊಡನೆ ನೀನು ಈ ರಾಜ್ಯದ ಸುಖೋಪಭೋಗಗಳನ್ನು ಬಹಳ ಕಾಲದವರೆಗೆ ಅನುಭವಿಸಿಕೊಂಡಿರು. ಇಲ್ಲಿಗೆ 36ನೇ ಸರ್ಗವು ಮುಗಿಯಿತು.
ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ.